ನಮಸ್ಕಾರ ಗೆಳೆಯರೇ, ನಿಮಗೆ ಗೊತ್ತಿದ್ದ ಹಾಗೆ ಕರಾವಳಿ ಕರ್ನಾಟಕದಲ್ಲಿ ಯಕ್ಷಗಾನ ಮತ್ತು ಬಯಲಾಟಗಳು ಪ್ರಸಿದ್ಧವಾದ ಜಾನಪದ ಕಲೆಗಳಾಗಿವೆ. ಮಳೆಗಾಲದಲ್ಲಿ ದೇವಸ್ಥಾನಗಳಿಂದ ಚಿಕ್ಕ ಚಿಕ್ಕ ಮೇಳಗಳಾಗಿ ಸೇವಾ ರೂಪದಲ್ಲಿ ಮನೆ ಮನೆಗಳಿಗೂ ಹೋಗಿ ಪೌರಾಣಿಕ ಪ್ರಸಂಗದ ಯಾವುದಾದರೊಂದು ತುಣುಕನ್ನು ಆಡಿ ತೋರಿಸುತ್ತಾರೆ. ಅಂತೆಯೇ ಈ ವರ್ಷ ಕೂಡ ಬೋಳಾರದ ಶ್ರೀ ಹಳೇಕೋಟೆ ಮಾರಿಯಮ್ಮ ದೇವಸ್ಥಾನದ ಮೂಲಕವಾಗಿ ಚಿಕ್ಕ ಮೇಳವು ನಮ್ಮ ಮನೆಗೂ ಬಂದು ನರಕಾಸುರನ ವಧೆಗೆ ಶ್ರೀಕೃಷ್ಣನು ಪತ್ನಿ ಸತ್ಯಭಾಮೆಯೊಡನೆ ಹೊರಡುವ ಪ್ರಸಂಗವನ್ನು ಆಡಿ ತೋರಿಸಿದರು. ಅದರ ತುಣುಕು ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ನೋಡಿ ಆನಂದಿಸಿರಿ.
ಆ ಆ ಎಲ್ಲಿಗೆ ಗದೆಲ್ಲೊಳೈದುವದೇನು ಹದನ ಯಾರೊಡಲಿಲ್ದು ಕದನ ಇಳಿಯ ದಾದೆ ಗದನ. ಎಲ್ಲಿಗೆ ಗಮನ ನಿಲ್ಲೆಲ್ಲ ರಮಣ ಸಲ್ಲಿಸದೆಲ್ಲೊಳೈದುವದೇನು ಗದನ. ಆ ಆ ಆ ಎಲ್ಲಿಗೆ ಗಮನ?
ಓ ರಮಣ, ಆಶ್ಚರ್ಯವೇ ಹೌದು.
ಹ್ಮ್ ಹ
ಯಾವತ್ತು ಎಲ್ಲಿಗಾದ್ರೂ ಹೋಗುವಂತಹ ವೇಳೆಯಲ್ಲಿ ಈ ಸತ್ಯಭಾಮಿಗೊಂದು ಮಾತು ನೀವು ಹೇಳಿ ಹೋಗುವವರು.
ಹ್ಮ್ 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 ಹ ಹ್ಮ್ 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 ಕೀರೋ
ಇನ್ನು ಮಾತ್ರ ಹಾಗೆಲ್ಲ ನೋಡಿ, ಬಹಳ ಅವಸರದ ಕಾರ್ಯದಲ್ಲಿದ್ದೀರಾ. ಇದನ್ನೆಲ್ಲವನ್ನು ಗಮನಿಸುವಾಗ ನೀವು ಹೊರಟದ್ದು ಯುದ್ಧಕ್ಕೆ ಹೌದೇ ಹೌದು. ಯಾರಲ್ಲಿ ಕಾಳಗ, ಎಲ್ಲಿಗೆ ಹೊರಟದ್ದು, ಸಕಲವನ್ನು ಹೇಳಬಹುದೇ?
ಕೀರವಾಣಿ ಕೇಳಿ ಹೊರಟ ವಿಚಾರವ ಗುಣಶೀಲೆ. ಆ ಆ ಆ ಆ ಕೀರವಾಣಿ ಕೇಳಿ, ಕೀರವಾಣಿ ಕೇಳಿ ಹೊರಟ ವಿಚಾರವ ಗುಣಶೀಲೆ.
ಏನು
ತೋರಿದನ ಬಲವೈರಿಯು ಎನ್ನಲಿ,
ಏನು
ಎನ್ನಲಿ
ತೋರಿದನ ಬಲವೈರಿಯು ಎನ್ನಲಿ, ತರುಣಿ ತಲಯಲ ಭೂರಿವ ಅಗ್ರವ ಕೀರವಾಣಿ ಕೇಳಿ ಹೊರಟ ವಿಚಾರವ ಗುಣಶೀಲಿಯೇ. ಆ ಆ ಆ.
ಓ ಕೀರವಾಣಿಯೇ, ಕೈಯಲ್ಲಿ ಸುದರ್ಶನವನ್ನು ಧರಿಸಿ ಗರುಡನನ್ನು ಏರುತ್ತೇನೆ ಎನ್ನುವ ಹಾಗೆ ಮುಂದುವರಿದಂತಹ ಸಂದರ್ಭ ನನ್ನನ್ನು ತಡೆದವಳು ನೀನಾಗಿದ್ದೀಯ.
ವಲ್ಲಭ. ಹ್ಮ್ ಹ್ಮ್ ಹೌದು.
ಅವಸರವಾಗಿ ಮುಂದುವರಿಯುವುದಕ್ಕೂ ಕಾರಣ ಉಂಟು.
ಏನು?
ದೇವೇಂದ್ರ ಬಂದು ಆಡಿದಂತಹ ಮಾತು, ಭೂಲೋಕದಲ್ಲಿ ಧಾರಣಿಯಾತ್ಮನಾದಂತಹ ನರಕಾಸುರ ಎನ್ನುವಂತಹ ದೈತ್ಯ ಸ್ವರ್ಗಲೋಕವನ್ನು ಸೂರೆಗೊಂಡಿದ್ದಾನೆ.
ಆ ಹ್ಮ್ ಹೌದೇ?
ಅಂತಹ ದುಷ್ಟನನ್ನು ವಧಿಸಿ ಸುವಸ್ತುಗಳನ್ನು ದೇವೇಂದ್ರನಿಗೆ ಒಪ್ಪಿಸುವುದಕ್ಕೆ ಬೇಕಾಗಿ ದೇವಲೋಕಕ್ಕೆ ಹೊರಟಿದ್ದೇನೆ.
ಆ ನಿಮ್ಮ ಜೊತೆಯಾಗಿ ನಾನು ಬರ್ತೇನೆ ಸ್ವಾಮಿ.
ಬರುವುದಕ್ಕೆ ಸಿದ್ಧಳಾಗಿದ್ದೀಯಾ?
ಖಂಡಿತ.
ಗರುಡ ಹೇಗೂ ಸಿದ್ಧನಾಗಿದ್ದಾನೆ, ಅವನನ್ನು ಏರಿಕೊಂಡು ಮುಂದುವರಿ.
ಆ ಹೋಗು.
ಸ್ವಾಗತಂ ಕೃಷ್ಣ, ಶರಣಾಗತಂ ಕೃಷ್ಣ, ಮಧುರಾಪುರಿ ಸದನ.